ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ I C C T twenty World Cup final Brabourne ಸ್ಟೇಡಿಯಮಲ್ಲಿ ನಡೆಯಿತು. ಈ ಪಂದ್ಯನ ನಮ್ಮ ಭಾರತ ತಂಡ ಸೋಲೋ ಹಂತದಲ್ಲಿತ್ತು. ಆವಾಗ ಬುಮ್ರಾ ಅವರ ಒಳ್ಳೆ ಮಾರಕ ಬೌಲಿಂಗ್ನಿಂದ ಈ ಮ್ಯಾಚನ್ನು ನಾವು ಏಳು ರನ್ಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದು ಅಂತ ಹೇಳ್ಬೋದು. ಈ ಪಂದ್ಯನ ಗೆದ್ದ ಮೇಲೆ ನಮ್ಮ ತಂಡದ ಆಟಗಾರ, ಇವತ್ತಿನ ಮ್ಯಾನ್ ಆಫ್ the match ಆದಂಥ ವಿರಾಟ್ ಕೊಹ್ಲಿ ಅವರು ಏನಪ್ಪ ಹೇಳಿದ್ದಾರೆ ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫಸ್ಟ್ ಇನ್ನಿಂಗ್ಸಲ್ಲಿ ಅವರು ಕೊಟ್ಟ ಎಪ್ಪತ್ತಾರು ರನ್ಗಳ ಕಾಂಟ್ರಿಬ್ಯೂಟ್ ಇವತ್ತು ಟೀಮ್ ಇಂಡಿಯಾ ಗೆಲ್ಲಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಆವಾಗ ಮೂರು ವಿಕೆಟ್ಗಳು, ಮೇನ್ ವಿಕೆಟ್ ಸೂರ್ಯಕುಮಾರ್ ಯಾದವ್, ಅದೇ ರೀತಿ ರೋಹಿತ್ ಶರ್ಮಾ ಅವರು, ರಿಷಬ್ ಪಂತ್, ಮೂರು ಜನ ವಿಕೆಟು ಕೂಡ ಬಿದ್ದಿತ್ತು. ಅದಾದ ನಂತರ ಇವರ ಕಾಂಟ್ರಿಬ್ಯೂಟ್ ಅಂದರೆ ರನ್ ಬಾಲ್ ಆಡಿದ್ರು ಕೂಡ ಕಾಂಟ್ರಿಬ್ಯೂಟ್ ಸಖತ್ತಾಗಿ ಆಡೋದು. ಅದ್ರ ಮೂಲಕ ಒಂದು ಬೇಜಾರಿನ ಸುದ್ದಿನೂ ಕೂಡ ರೋ ವಿರಾಟ್ ಕೊಹ್ಲಿ ಹೇಳಿದ್ರು ಅಂತ ಹೇಳ್ಬೋದು. ಏನಪ್ಪ ಅಂದರೆ ತನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಅಲ್ಲಿ ರಿಟೈರ್ಮೆಂಟ್ನ ಘೋಷಣೆ ಮಾಡೋದು, ಅದಲ್ಲದೆ ಇದು ಕೊನೆಯ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಪಂದ್ಯ ಅನ್ನೋದು ಕೂಡ ಘೋಷಣೆ ಮಾಡಿ ಎಲ್ಲ ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೂ ನಿರಾಸೆ ಉಂಟು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಶಾಕಿಂಗ್ ರಿಟೈರ್ಮೆಂಟ್ ಅಂತಲೇ ಹೇಳ್ಬೋದು. ಅವರೇ ಹೇಳಿದ್ದಾರೆ, ಯಂಗ್ಸ್ಟರ್ಗಳಿಗೆ ಚಾನ್ಸ್ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನನ್ನ ಜಾಗವನ್ನು ತೊರಿತಾ ಇದ್ದೀನಿ. ಇದು ನನ್ನ ಕೊನೆಯ ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಪಂದ್ಯ, ಅದೇ ರೀತಿ ವರ್ಲ್ಡ್ ಕಪ್ನ ಪಂದ್ಯ ಅನ್ನೋದನ್ನ ರೋಹಿತ್ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಹೇಳಿರೋ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.